ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Manasa Taranga YouTube channel. ನಾನು ನಿಮ್ಮ Deepthi Hassan. ಈ ಒಂದು ವ್ಲಾಗ್ ಮಂಗಳವಾರ ನೈಟ್ ಹಾಗೆಯೇ ಬುಧವಾರ ಮಾರ್ನಿಂಗ್ ವಿಡಿಯೋ ಆಗಿರುತ್ತೆ ಇದು. ಇದರಲ್ಲಿ ನೀವು ನೋಡ್ದಂಗೆ ನನ್ನ ಮಗಳು ಹಾಗೆ ಅಣ್ಣನ ಮಗಳು ತುಂಬಾ ನಾಟಿ.
ನೀವಿಬ್ರು ಎಷ್ಟು ಕ್ವಾಟ್ಲೆ ಕೊಡ್ತಾ ಇದ್ದೀರಾ ಗೊತ್ತಾ? ಹಾಂ, ಕೊಡೆ ಅದನ್ನ. ಕಣ್ಗಿಣ್ಣಿಗೆ ಏನಾದ್ರು ಇಟ್ಕೊಂಡ್ರೆ ಕೊಡೆ. ಚಿನ್ನಿ, ಚಿನ್ನಮ್ಮ, ಕೊಡಿಲಿ ಕೊಡಿಲಿ, ಕೊಡು ಕೊಡು, ಕೊಡಮ್ಮ, ಕೊಡಿಲಿ ಮಗ್ನೆ. ಹಂಗೆಲ್ಲ ಮಾಡ್ಬಾರ್ದಮ್ಮ. Thoju, ಕಣ್ಣಿಗೆ ಏನಾರು ಎಟ್ಟಿದ್ರೆ ನೀನು? ಚಿನ್ನಿ ಬಾ, ಕೊಡು ಅದನ್ನ. ನೀ ಗುಡ್ ಗರ್ಲ್ ಅಲ್ಲ, ನನ್ನ ಮಗಳು ಗುಡ್ ಗರ್ಲು. ಕೊಡೀಗ ಚಿನ್ನಿ. ಆ ಡಸ್ಟ್ಬಿನ್ನಿಗೆ ಹಾಕ್ಬೇಕು, ಅಲ್ಲಿ ಎಸಿತಾರಾ? ಹಾಂ, ಡಸ್ಟ್ಬಿನ್ನಿಗೆ ಹಾಕ್ಬೇಕು. ಬನ್ನಿ. ಹ್ಞೂ, ಸೊಪ್ಪು ಸೊಪ್ಪು, ನೀನು ಚಡ್ಡಿ ಹಾಕೋಬೇಡ, ಸೊಪ್ಪು ಅನ್ನು. ಇದೇನು ಮನೆ ಅನ್ಕೊಂಡಿದ್ರ, ಏನು ಅನ್ಕೊಂಡಿದ್ದೀರಾ? ಹಾಂ, ಏನದು ಬೆಡ್ಶೀಟ್ ತಗೊಂಡೋಗ ಅಲ್ಲಿ ಬಾಗ್ಲ ಹತ್ರ ಹಾಕ್ತಾರಾ? ಯಾರು ತಗೊಂಬಂದಿದ್ದು ಬೆಡ್ಶೀಟ್ನ? ಹಾಂ, ತೆಗಿ ತೆಗಿ, ಎತ್ತು ಬಾ. ಅಲ್ಲಿ ನೋಡಲ್ಲಿ ಡಾಗಿ ಮನ್ಗಿದೆ, ಬರುತ್ತೆ ಈಗ. ಬಾ ಬಾ ಡಾಗಿ, ಬಾ ಬಾ. Thoju ಚಡ್ಡಿ ಹಾಕಿಲ್ಲ, ಬಾ, ಚೆನ್ನಾಗಿದೆ, ಕಚ್ಕೊಳ್ಳುವಂತೆ ಬ್ಯಾಕ್ನ.
ನೈಟ್ ಊಟ ಆಗಿತ್ತು, ಹಾಗೇನೆ ಮಕ್ಕಳು ಆಟ ಆಡ್ತಾ ಇದ್ರು, ಇನ್ನೂ ಮನ್ಗಿರ್ಲಿಲ್ಲ. ಹಾಗಾಗಿ ಹೊರಗಡೆ ಕರ್ಕೊಂಬಂದು, ಸೆಕೆ ಅಲ್ವಾ, ಹಾಗಾಗಿ ಇಬ್ರು ಆಟ ಆಡಿಸ್ತಾ ಇದ್ವಿ. ಅದಾದ್ಮೇಲೆ ಇನ್ನೇನು ಮನ್ಕೊಳ್ಳೋ ಟೈಮ್ನಲ್ಲಿ ನಾಳೆ ಕಡುಬು ಮಾಡೋಣ ಅಂತ ಹೇಳಿ ಅಕ್ಕಿನೆಲ್ಲ ಹಿಂಗೆ ತೊಳೆದು ಸೋರ್ಗಟ್ಟಿದ್ವಿ. ಅಲ್ಲಿ ಇಬ್ರು ಕರ್ಕೊಂಬಂದು ಮಲಗಿಸಿದ್ದೆ.
Good night, good night, bye, tata, good night. ಮಂಕಣ್ ಕಣ್ಮುಚ್ಚು.
Morning ಹಿಂಗಿತ್ತು ವ್ಯೂ. ಅದಾದಮೇಲೆ ಮಾಮೂಲಿ ಬಿಸಿನೀರು ಹಾಗೆಯೇ ಹಾಲನ್ನ ಕಾಯಲಿಕ್ಕೆ ಇಟ್ಟೆ. ಬಿಸಿನೀರು ಒಂದು ಕಡೆ ಹಾಗೆಯೇ ಹಾಲನ್ನ ಒಂದು ಕಡೆ ಕಾಯಿಸ್ಬಿಟ್ಟು, ಅದಾದಮೇಲೆ ಅಮ್ಮ ಯಾಕೋ ತುಂಬ ತಲೆನೋವು ಅಂತ ಹೇಳ್ತಾ ಇದ್ರು, ಅವರಿಗೋಸ್ಕರ ಕೈ ಎಣ್ಣೆ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೆ. ಆಮೇಲೆ ಅಕ್ಕಿ ಎಲ್ಲ ಚೆನ್ನಾಗಿ ಸೋರ್ಗಟ್ಟಿದ್ರಿಂದ ಅದನ್ನು ಜಾರಿಗೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಾಕ್ಕೊಂಡು ತರ್ತರಿಯಾಗಿ ಅದನ್ನು ರುಬ್ಕೊಳ್ಬೇಕಿತ್ತು, ಪುಡಿ ಮಾಡ್ಕೊಳ್ಬೇಕಿತ್ತು. ಹಂಗಾಗಿ ಎಲ್ಲದನ್ನು ಹಾಕ್ಕೊಂಡು ಸಣ್ಣದಾಗಿ ಪುಡಿ ಮಾಡಿಕೊಂಡೆ. ಈ ಕಡುಬು ಹೆಂಗೆ ಮಾಡೋದು ಅಂತ ಡೀಟೇಲ್ ವೀಡಿಯೋ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ನೀವು ಅದರಲ್ಲಿ ಚೆಕ್ ಮಾಡ್ಕೊಳ್ಬೋದು. ಆಮೇಲೆ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಜೀರಿಗೆ ಹಾಗೆಯೇ ಕಡಲೆಬೇಳೆನ ಹಾಕಿ ಬೇಯಲಿಕ್ಕಿಟ್ಟೆ. ಅಷ್ಟೊತ್ತಿಗೆ ನಮ್ಮ ಸರೋಜ ಬಂದು ಅಮ್ಮನಿಗೆ ಎಣ್ಣೆ ಎಲ್ಲ ನೀಟಾಗಿ ಹಚ್ಬಿಟ್ಟು ಹೋದ್ಲು. ಅದೇ ಟೈಮಿಗೆ ನಾನು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಎರಡನ್ನೂ ಎಲ್ಲ ಹೆಚ್ಕೊಂಡು ಅದನ್ನು ಹಾಕ್ಕೊಂಡೆ. ಆಮೇಲೆ ಉಪ್ಪನ್ನು ಸ್ವಲ್ಪ ಹಾಕಿದೆ. ನಮ್ಮ Thoju ಆಲ್ರೆಡಿ ಎದ್ದಿದ್ರಿಂದ ಅವಳು ಸೈಕಲ್ ಮೇಲೆ ಕುತ್ಕೊಂಡು ಬಾ ಸೈಕಲ್ ಓಡಿಸು ಅಂತ ಆಟ ಮಾಡ್ತಾಯಿದ್ಲು. ಆಮೇಲೆ ಅವಳಿಗೂ ಆಟ ಆಡಿಸ್ಕೊಂಡು ಹಾಗೇನೆ ಕಾಯಿ ತುರಿದು ಆ ಕಾಯಿನೂ ಸಹ ಕಡುಬಿಂದ ಇದಕ್ಕೆ ಹಾಕಿ ಸ್ವಲ್ಪ ಬಿಟ್ಟೆ. ಅದು ಚೆನ್ನಾಗಿ ಕುದೀತಾ ಇತ್ತು. ಕುದಿಯೋ ಟೈಮ್ನಲ್ಲಿ ಅಕ್ಕಿನ ತರಿ ತರಿ ಇರುವಂಥ ಅಕ್ಕಿನ ಹಾಕಿ ಅದನ್ನು ನಾರ್ಮಲ್ ಮುದ್ದೆಗೆ ನಾವು ಹೆಂಗೆ ಮಾಡ್ಕೊಳ್ತೀವಿ ಅದೇ ಥರ ಮಾಡ್ಕೊಳ್ಳೋದು. ಮುದ್ದೆಗೋಲಲ್ಲಿ ನೀಟಾಗಿ ಎಲ್ಲ ಅದನ್ನು ಹೊಂದಿಸ್ಕೊಳ್ಬೇಕು. ಹೊಂದಿಸ್ಕೊಂಡಾದ್ಮೇಲೆ ಅದನ್ನು ನಮಗೆ ಯಾವ ಶೇಪ್ ಬೇಕು ಆ ಶೇಪ್ನಲ್ಲಿ ಕಟ್ಕೊಂಡು ಇಡ್ಲಿ ಪಾತ್ರೆಗೆ ಆ ಪ್ಲೇಟಿಗೆ ಎಣ್ಣೆ ಸವರಿ ಅದನ್ನೆಲ್ಲ ಜೋಡಿಸ್ಕೊಳ್ತಾ ಹೋಗಬೇಕು. ಜೋಡಿಸ್ಕೊಂಡು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಜೋಡಿಸ್ಕೊಂಡಿರೋವಂಥ ಕಡುಬನ್ನೆಲ್ಲ ಇಟ್ಕೊಂಡು ಒಂದು 15 ನಿಮಿಷ ನಾವು ಹಬೆನಲ್ಲಿ ಬೇಯಿಸಿದ್ರೆ ಸಾಕು, ಸೂಪರ್ ಆಗಿರುವಂಥ ಕಡುಬು ರೆಡಿ ಆಗಿರುತ್ತೆ. ನನ್ನ ಮಗಳು ಇನ್ನೂ ಎದ್ದಿರಲಿಲ್ಲ. ಬಟ್ ನೋಡಿದೆ ನಮ್ಮ Thoju ಆಲ್ರೆಡಿ ಹೋಗಿ ನನ್ನ ಮಗಳನ್ನ ಎಬ್ಬಿಸ್ತಾ ಇದ್ಲು, ಎದ್ದಾಳು ಅಂತ ಹೇಳಿ. ಹಾಗಾಗಿ ಅವಳು ಎದ್ಲು. ಆಮೇಲೆ ಅವಳಿಗೂ ಹಾಲೆಲ್ಲ ಕುಡಿಸಿ ಅವಳು ಮಾರ್ನಿಂಗ್ ಫ್ರೆಶ್ ಅಪ್ ಆದ್ಲು. ಅಷ್ಟೊತ್ತಿಗೆ ನಮ್ಮ ಊರಿಂದ ಕಾಯಿ ತರಿಸಿದ್ರು ಅಣ್ಣ. ಹಂಗಾಗಿ ಕೆಲಸದವ್ರು ಬಂದು ಅದನ್ನೆಲ್ಲ ಸುಲಿತಾ ಇದ್ರು. ಅದನ್ನೆಲ್ಲ ನೋಡ್ಕೊಂಡು ನನ್ನ ಮಗಳಿಗೂ ಹಾಲೆಲ್ಲ ಕುಡಿಸ್ದೆ. ಆಮೇಲೆ ಅವ್ರಿಗೂ ಕಾಫಿ ಎಲ್ಲ ಮಾಡಿಕೊಟ್ವಿ, ಅವರೂ ಕುಡಿದ್ರು. ಆಮೇಲೆ ಅಪ್ಪಾಜಿ ಟೈಮ್ ಆಗ್ತಿದೆ ಬನ್ನಿ ತಿಂಡಿ ಕೊಡು ಬನ್ನಿ ಅಂತ ಅಂದರು, ಡ್ಯೂಟಿಗೆ ಟೈಮ್ ಆಗ್ತಿದೆ ಅಂತೇಳಿ. ಕಡುಬು ಆಗಿತ್ತು, ತಟ್ಟೆಗೆ ಕಡುಬನ್ನೆಲ್ಲ ಹಾಕ್ಕೊಟ್ಟೆ. ಆಮೇಲೆ ಅಪ್ಪ ನಾಟಿ ಕೋಳಿ ಸಾರು, ಪೀಸ್ ಏನೋ ಬೇಡ ಬರೀ ಸಾಂಬಾರು ಹಾಕಮ್ಮ ಅಂತ ಅಂದರು. ಹಂಗಾಗಿ ಅವ್ರಿಗೆ ಬರೀ ಸಾಂಬಾರನ್ನ ಹಾಕ್ಕೊಟ್ಟೆ. ಅವರೂ ತಿಂದ್ಬಿಟ್ಟು ಡ್ಯೂಟಿಗೆ ಹೋದರು. ಅದಾದಮೇಲೆ ನೆಕ್ಸ್ಟ್ ಟಾಸ್ಕ್ ಇದ್ದಿದ್ದೆ ನನ್ನ ಮಗಳಿಗೆ ತಿನ್ನಿಸೋ ಅಂಥದ್ದು. ನನ್ನ ಮಗಳು ಊಟ ತಿಂಡಿ ಕರೆಕ್ಟಾಗಿ ಏನೂ ತಿನ್ನಲ್ಲ. ಹಾಗೂ ಹಿಂಗೂ ಹಿಂಸೆ ಮಾಡಿ ಹೆಂಗೋ ತಿನ್ನಿಸ್ದೆ. ಸ್ವಲ್ಪ ತಿಂದ್ಲು, ಒಂದು ಕಡುಬೇನೋ ತಿಂದ್ಲು. ಅಲ್ಲಿಗೆ ಈ ವ್ಲಾಗ್ ಮುಗೀತು. ಅವಳು ತಿಂದಿದ್ದೇ ನಮಗೆ ಸಮಾಧಾನ. ಇದೇ ರೀತಿ ನೆಕ್ಸ್ಟ್ ವ್ಲಾಗಲ್ಲಿ ನೆಕ್ಸ್ಟ್ ಡೇ ಹಿಂಗೆ ಮೀಟ್ ಮಾಡ್ತೀನಿ. Thank you for watching.